ಇವತ್ತು ಈ ಕಲಘಟಗಿ ತಾಲೂಕಿನಲ್ಲಿ ನಾನು ಹೇಳೋದು ಏನಪ್ಪ ಅಂತಂತಂದ್ರೆ, ಈ ಆಧಾರ್ ಕಾರ್ಡ್ ಬಗ್ಗೆ. ಆಧಾರ್ ಕಾರ್ಡು ತಿದ್ದುಪಡಿನೋ ಅಥವಾ ಹೊಸದಾಗಿ ಆಧಾರ್ ಕಾರ್ಡ್ ಮಾಡ್ಕೊಳ್ಳೋಕೋ, ಪ್ರತಿಯೊಂದು ಆಧಾರ್ ಕಾರ್ಡ್ ತಿದ್ದುಪಡಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸ್ಕೋಬೇಕಂತ ಹೇಳಿ ಇವತ್ತು ಸ್ಕೂಲ್ ಮಕ್ಕಳು, ಹೊಸ ಕಾರ್ಡ್ ಮಾಡ್ಕೊಳಕ್ಕಂಥೇಳಿ ಬಂದಿರತಕ್ಕಂಥ ತಾಯಂದಿರು ಆ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಕಲಘಟಗಿ ಬರ್ತಾರೆ. ಇಲ್ಲಿ ಅಂಚೆ ಇಲಾಖೆ ಆಗಿರ್ಬೋದು, ತಹಸೀಲ್ದಾರ್ ಆಫೀಸ್ನಾಗ ಆಗಿರ್ಬೋದು ಮತ್ತು ಇನ್ನಿತರ ಕೇಂದ್ರಗಳಲ್ಲಿ ಕೂಡ ಪ್ರತಿಯೊಂದು ಕಡೆಯೂ ಭಾಳ ಒಂದು ಅವ್ಯವಸ್ಥೆ ಅದ. ಹೆಂಗೆ ಅವ್ಯವಸ್ಥೆ ಅದಪ್ಪ ಅಂತಂತಂದ್ರೆ, ಬಂದಾಗ ಸರ್ವರ್ ಇರೋದಿಲ್ಲ ಅಥವಾ ಮಷಿನ್ ರಿಪೇರಿ ಐತಿ, ಕೆಟ್ಟೈತಿ ಅಂತ ಹೇಳ್ತಾರೆ. ಅದನ್ನು ಆದಷ್ಟು ಇದು ಇವತ್ತಿನ ಐತಿ ಅಂತಲ್ಲ, ಹಿಂದಿನಿಂದಲೂ ಕೂಡ ಇದು ನಡೆದು ಬಂದಿದ್ದು. 2 ದಿನ ಬರೋದು, 2 ದಿನ ಸರಿ ಇದ್ದರೆ 2 ದಿನ ಸರಿ ಇರೋದಿಲ್ಲ. ಈ ಪರಿಸ್ಥಿತಿ ಐತಿ. ಆ ಕಾರಣಕ್ಕಾಗಿ ಮತ್ತು ಈ ಡಿಲಿವರಿ ಹೆಣ್ಮಕ್ಳು ಬಂದಿರ್ತಾರೆ, ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಇದನ್ನು ಸರಿಪಡಿಸ್ಬೇಕಂಥೇಳಿ ಬಂದಿರ್ತಾರೆ. ಅಂಥ ಸಂದರ್ಭದಾಗ ಅದು ಸರಿ ಆಗದ, ಸರ್ವರ್ ಇಲ್ಲ ಅಂಥೇಳಿ ವಾಪಸ್ ಹೋಗ್ತಾರೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಆದಷ್ಟು ಬೇಗನೆ ಸರಿಪಡಿಸ್ಬೇಕು ಅಥವಾ ಇನ್ನೂ ಹೆಚ್ಚಿನ ಕೇಂದ್ರಗಳನ್ನಾದರೂ ತೆರಿಬೇಕು ಅಂಥೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ನಾನು ಹನುಮಂತಪ್ಪ ಕಾಳಿ, ಸಮಾಜ ಸೇವಕರು, ಕಲಘಟಗಿ.